Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ಮುಖಕ್ಕೆ ಹಚ್ಕೊಂಡಿದ ತಕ್ಷಣವೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಮುಖದ ಮೇಲೆ ಏನೇ ಕಪ್ಪು ಕಲೆ ಇದ್ರೂ ಕೂಡ, ಕಪ್ಪು ಚುಕ್ಕೆ ಇದ್ರೂ ಕೂಡ, ಮುಖದಲ್ಲಿ ವೈಟ್ ಪ್ಯಾಚಸ್, ಬ್ಲ್ಯಾಕ್ ಪ್ಯಾಚಸ್ ಅಂದರೆ ಭಂಗು ಅಂತಾರಲ್ಲ, ಅದು ಕೂಡ ಆಗಿರುತ್ತೆ, ಅದೆಲ್ಲ ದೂರ ಆಗುತ್ತೆ. ಇದು ಒಂದೇ ಯೂಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬನ್ನಿ ಹಾಗಾದರೆ ಅದು ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ ಈ ವ್ಲಾಗಲ್ಲಿ.
ಬನ್ನಿ, ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಕೆ ಏನೇನೆಲ್ಲ ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಲಿ ಅವೈಲೇಬಲ್ ಆಗುವಂತಹ ವಸ್ತುಗಳು. ಮೊದಲಿಗೆ ಒಂದು ಕ್ಲೀನಾಗಿರುವಂತಹ ಬೌಲ್ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. It is very easily available in every kitchen. Next aloe vera gel ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವುದೇ ರೀತಿಯ ಅಲೋವೆರಾ ಜೆಲ್ ಇದ್ದರೂ ಹಾಕೋಬೋದು, ರೆಡಿಮೇಡ್ ಆಗಿರ್ಬೋದು ಅಥವಾ ನಿಮ್ಮಲ್ಲಿ ಗಿಡ ಇದ್ದರೂ ಕೂಡ ಅದನ್ನು ಕೂಡ ಹಾಕೋಬೋದು. ಅಲೋವೆರಾ ಜೆಲ್ನ ನಾನು ಒಂದು ಸ್ಪೂನು ಮೊಸರಿಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಅಲೋವೆರಾ ಜೆಲ್ ಸಾಕೇ ಸಾಕು, ಸಾಕಿಷ್ಟು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಇದು ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದಾದ ನಂತರ ಈ ರೀತಿಯಾಗಿದೆ ಮೊಸರು ಹಾಗೂ ಅಲೋವೆರಾ ಜೆಲ್ನ ಮಿಶ್ರಣ. ಇದಕ್ಕೆ ಇನ್ನೊಂದೇ ಒಂದು ವಸ್ತುವನ್ನು ಹಾಕೋಬೇಕು, ನಾನು ತೋರಿಸ್ತೀನಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಶುಗರ್ ಸ್ವಲ್ಪ ಲೈಟಾಗಿ ಕರಗಬೇಕು. ಎಸ್, ರೆಡಿ ನಮ್ಮ ಈ ಫೇಸ್ ಪ್ಯಾಕ್. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಹಚ್ಕೋತಾ ಹಚ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಸೊ that ನಿಮಗೆ ಬೆನಿಫಿಟ್ಸ್ ಕೂಡ ಗೊತ್ತಾದರೆ ನೀವು ಕೂಡ ಎಸ್ ನಾವು ಇದನ್ನ ಮಾಡ್ಕೋಬೋದಲ್ಲ ಅಂತ ನಿಮಗೂ ಕೂಡ ಒಂದು ಇನ್ಫಾರ್ಮೇಷನ್ ಗೊತ್ತಾದಾಗುತ್ತೆ. ಒಂಥರ it attracts after listening the benefits of this facial ಅಂತಲೇ ಹೇಳ್ತೀನಿ. ಸೊ ಹಚ್ಕೋತಾ ಇದ್ದೀನಿ.
ಅಲೋವೆರಾ ಜೆಲ್, ಶುಗರ್ ಹಾಗೂ ಕರ್ಡ್ನ ಹಾಕ್ಕೊಂಡು ಈ ಫೇಶಿಯಲ್ ಪ್ಯಾಕ್ ಮಾಡ್ಕೊಂಡಿದ್ದೀನಲ್ಲ, ಇದು ಮುಖಕ್ಕೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಮುಖವನ್ನು ಮಾಯ್ಶ್ಚರೈಸಿಂಗ್ ಆಗಿಟ್ಟು ಸೂದಿಂಗ್ ಮಾಡುತ್ತೆ ಹಾಗೂ ಸಪ್ಪಲ್ಲಾಗಿ ಇರುವಂತೆ ಮಾಡುತ್ತೆ ನಮ್ಮ ಫೇಶಿಯಲ್ ಸ್ಕಿನ್ಗೆ. ಸೊ ಮೊಸರಲ್ಲಿರುವಂತಹ ಲ್ಯಾಕ್ಟಿಕ್ ಆ್ಯಸಿಡ್ ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇದರಲ್ಲಿ ಶುಗರ್ ಹಾಕ್ಕೊಂಡಿದ್ದೀವಿ. ಶುಗರ್ನ ಮಿಶ್ರಣ ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಮುಖದ ಮೇಲೆ ಏನಾದರೂ ಕಪ್ಪು ಲೇಯರ್ ಬಿದ್ದಿದ್ರೆ ಧೂಳಿಂದನೇ ಆಗಿರ್ಬೋದು ಅಥವಾ ಮುಖದ ಒಂದು ಸ್ಕಿನ್ ಪ್ರಾಬ್ಲಮಿಂದನೇ ಆಗಿರ್ಬೋದು, ಡೆಡ್ ಸೆಲ್ಸ್ ಇರುತ್ತೆ, ಅದೆಲ್ಲವನ್ನು ಕೂಡ ದೂರ ಮಾಡುತ್ತೆ. ಯಾಕಂದರೆ ಶುಗರಲ್ಲಿ ಅಂತಹ ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಇರುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಇದರಲ್ಲಿ ನಾನು ಹಾಕ್ಕೊಂಡಿರುವಂಥದ್ದು
ವಸ್ತುಗಳು ಓಪನ್ ಪೋರ್ಸ್ನ ಕೂಡ ಅನ್ಕ್ಲಾಗ್ ಮಾಡುತ್ತೆ, ಪೋರ್ಸ್ನ ಕ್ಲೋಸ್ ಕೂಡ ಮಾಡುತ್ತೆ ಈ ಒಂದು ಫೇಶಿಯಲ್ ಪ್ಯಾಕ್. ಸೊ ಫ್ರೆಂಡ್ಸ್, ಇದರಲ್ಲಿ ಏಜಿಂಗ್ ಪ್ರಾಪರ್ಟಿನ ದೂರ ಮಾಡುವಂತಹ ಕೆಪಾಸಿಟಿ ಇರುತ್ತೆ. ನಿಮ್ಮ ಮುಖದಲ್ಲಿರುವಂತಹ ಕಪ್ಪು ಕಲೆಗಳು, ಸುಕ್ಕುಗಟ್ಟಿರುವ ಮುಖ ಕೂಡ ಅದೆಲ್ಲ ಪ್ರಾಬ್ಲಮಿಂದ ನೀವು ದೂರ ಆಗಬಹುದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದರಲ್ಲಿ ಮುಖದ ಮೇಲೆ ಗಾಯಗಳ ಗುರುತು ಕೂಡ ಇದ್ರೂ ಕೂಡ ಅದು ಕೂಡ ಗಮನಾರ್ಹವಾಗಿ ದೂರ ಆಗ್ತಾ ಹೋಗುತ್ತೆ. ಇದನ್ನ ವಾರಕ್ಕೆ 1ರಿಂದ 2 ಸರಿ ಯೂಸ್ ಮಾಡಲೇಬೇಕು, I insist. So ಇದರ ಸಂಪೂರ್ಣ ರಿಸಲ್ಟ್ಸ್ ನೀವು ಪಡ್ಕೋಬೇಕು ಅಂದರೆ ನೀವು ಇದನ್ನ ಯೂಸ್ ಮಾಡಲೇಬೇಕು. ಅಷ್ಟೇ ಅಲ್ಲ, ಸೆನ್ಸಿಟಿವ್ ಸ್ಕಿನ್ನವರು ಪ್ಯಾಚ್ ವರ್ಕ್ ಮಾಡಿ, ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ, ಅದಾದ ನಂತರ ಇದನ್ನ ಯೂಸ್ ಮಾಡಿದ್ರೆ ನಿಮಗೂ ಕೂಡ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಎಲ್ಲ ಸ್ಕಿನ್ ಟೈಪ್ಸ್ನವರು ಇದನ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಇರುತ್ತೆ ಹಾಗೂ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇರುತ್ತೆ. ಸೊ ಸ್ಕಿನ್ನ ಅದು ತುಂಬ ಕಳಕಳೆಯಾಗಿ ಇರುವಂತೆ ಮಾಡುತ್ತೆ. ವಯಸ್ಸಾಗಿರುವಂಥ ಚಿಹ್ನೆ ಏನೇ ಇದ್ರೂ ಮುಖದ ಮೇಲೆ ಅದೆಲ್ಲವನ್ನು ದೂರ ಮಾಡುತ್ತೆ. ನೀವು ಇದೇ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ, ಅಪ್ವರ್ಡ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ, ಸಾಕು. ಒಂದು 2 ನಿಮಿಷಗಳ ಕಾಲ ಮಸಾಜ್ ಸಾಕೇ ಸಾಕು, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. I repeat, ಎಲ್ಲ ಸ್ಕಿನ್ ಟೈಪ್ಸ್ನವರು ಇದನ್ನ ಧಾರಾಳವಾಗಿ ಯೂಸ್ ಮಾಡಬಹುದು. ಸೊ ನೋಡಿ, ನನ್ನ ಹಣೆಯ ಭಾಗ, ಕೆನ್ನೆಯ ಭಾಗ, ತುಟಿಗಳ ಭಾಗ, ಮೂಗಿನ ಸಂಧಿಗಳು, ಕಣ್ಣಿನ ಸುತ್ತಮುತ್ತ, ಕುತ್ತಿಗೆ ಭಾಗ ಕೂಡ ನಾನು ಯಾವ ರೀತಿ ಮಸಾಜ್ ಮಾಡ್ಕೊಡ್ತಾ ಇದ್ದೀನಿ ಸರ್ಕ್ಯುಲರ್ ಮೋಷನಲ್ಲಿ ಅಂತ ನೀವು ನೋಡ್ತಾ ಇರಬಹುದು. ಸನ್ ಟ್ಯಾನ್ ಆಗಿದ್ರೂ ಕೂಡ, ಅಂದರೆ ಸೂರ್ಯನ ಕಿರಣದಿಂದ ಮುಖದ ಮೇಲೆ ಡ್ಯಾಮೇಜ್ ಆಗಿದ್ರೂ ಕೂಡ ಅದೆಲ್ಲವನ್ನು ಹೋಗಲಾಡಿಸಿ ಮುಖವನ್ನು ವೈಟ್ ಆಗಿ ಕಾಣುವಂತೆ ಸಹಾಯ ಮಾಡುತ್ತೆ ಈ ಒಂದು ಫೇಶಿಯಲ್. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ಮುಖದ ಮೇಲಿರುವಂತಹ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳನ್ನು ದೂರ ಮಾಡಿದ್ರಿಂದ ಮುಖ ಕಳೆಕಳೆಯಿಂದ ಅಂದರೆ ತುಂಬ ಬೆಳ್ಳಗೆ ಕಾಣೋದಕ್ಕೆ ತುಂಬಾ ಸಹಾಯಕಾರಿ ಈ ಒಂದು ಫೇಸ್ ಪ್ಯಾಕ್. ಸೊ ಇವತ್ತೇ ನೀವು ಇದನ್ನ ಯೂಸ್ ಮಾಡ್ಕೋಬೋದು, ಯಾವುದೇ ರೀತಿ ಹಿಂಜರಿಕೆ ಬೇಡ.
ನೀವು ನೋಡಿದ್ರೆ ಫ್ರೆಂಡ್ಸ್, ನಾನು ಯಾವ ರೀತಿ ಇದನ್ನ ಮಸಾಜ್ ಮಾಡ್ಕೊಂಡೆ ಅಂತ, because it's facial ಆಗಿ ಇದು ವರ್ಕ್ ಮಾಡುತ್ತೆ. ಸೊ ಇದನ್ನ ಹಚ್ಕೊಂಡು ನೀವು ಒಂದು 5 to 10 minutes ಬಿಟ್ಕೊಂಡು ನೀವು ವಾಶ್ ಆಫ್ ಮಾಡ್ಕೊಂಡು ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ಡ್ರೈ ಆದ ನಂತರ ನಾರ್ಮಲ್ ವಾಟ್ರಲ್ಲಿ ವಾಶ್ ಆಫ್ ಮಾಡ್ಕೊಂಬಿಡಿ. ಹಚ್ಕೊಂಡಿದ್ದ ದಿನ ನೀವು ಮತ್ತೆ ಮುಖಕ್ಕೆ ಕ್ರೀಮ್ ಆಗಿರ್ಬೋದು, that means face wash, soap ಏನು ಹಚ್ಕೊಳ್ಳೋದು ಬೇಡ. ಸೊ ನೀವು ಹಾಗೆ ಬಿಟ್ಕೊಂಬಿಡಿ. ನೆಕ್ಸ್ಟ್ ಡೇ ಬೇಕಾದರೆ ನೀವು ಆರಾಮಾಗಿ ನೀವು ಡೈಲಿ ರೂಟೀನ ಫಾಲೋ ಅಪ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಒಂದು 5 to 10 minutes ಬಿಟ್ಟು ನಾನು ಮತ್ತೆ ರಿಸಲ್ಟ್ ಬಂದು ನಿಮಗೆ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, be with me, don't forget to subscribe. ಮತ್ತೆ ಮತ್ತೆ ಕಾಣ್ತೀನಿ ಫ್ರೆಂಡ್ಸ್. 10 ಮಿನಿಟ್ಸ್ ಬಿಟ್ಕೊಂಡು ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ವಿತ್ ನಾರ್ಮಲ್ ವಾಟರ್. ಈಗ ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ. You can see the result. ನಾನು ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ನಿಯರ್ಲಿ ಒಂದು 2 to 3 minutes massage ಮಾಡ್ಕೋಬೇಕು. ಸರ್ಕ್ಯುಲರ್ ಮೋಷನ್ ಅಪ್ವರ್ಡ್ ಡೈರೆಕ್ಷನಲ್ಲಿ ನೀವು ನೋಡಿ ಫಾಲೋಅಪ್ ಮಾಡಿ. ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನೋ ಆ ರೀತಿ ನೀವು ಕೂಡ ಫಾಲೋಅಪ್ ಮಾಡಿ. ಓಕೆ, ಮಾತ್ರ ತುಂಬ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನನಗಂತೂ.
ಇದನ್ನ ಮಾಡ್ತಾ ಹೋಗ್ಬಿಟ್ರೆ ನಿಜವಾಗ್ಲೂ ನಿಮ್ಗೆ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮೇ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಇದೆ ನನ್ನ ಇವತ್ತಿನ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಫೇಶಿಯಲ್. ನೀವು ಮಾಡ್ಕೊಳ್ಳಿ, ನನಗೆ ಕಾಮೆಂಟಲ್ಲಿ ಬಂದು ತಿಳಿಸಿ ಯಾವ ರೀತಿ ಅನ್ನಿಸ್ತು ಅಂತ ಮಾಡ್ಕೊಳ್ಳಿ.
ನೋಡ್ಕೊಂಬಂದ್ರಲ್ಲ ಡಿಯರ್ ಫ್ರೆಂಡ್ಸ್, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಕೇವಲ ಮೊಸರು, ಆಲೋವೆರಾ ಜೆಲ್, ಒಂದು ಎರಡೇ ಎರಡು ವಸ್ತುಗಳನ್ನು ಹಾಕ್ಕೊಂಡು ನಾನು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಫೇಶಿಯಲ್ ಮಾಡಿಕೊಂಡೆ. ಎಲ್ಲ ಸ್ಕಿನ್ ಟೈಪ್ಸ್ನವ್ರು ಯೂಸ್ ಮಾಡ್ಬೋದು ಆ್ಯಂಡ್ ಬೆಸ್ಟ್ ರಿಸಲ್ಟ್ಸ್ನ ಪಡ್ಕೋಬೋದು. ಈ ಒಂದು ಫೇಶಿಯಲ್ ನಾನು ಹಚ್ಕೊಂಡಿದ್ದಾದ ನಂತರನೇ ನಾನು ಈ ವಿಡಿಯೋನ ಕ್ಲಿಪ್ಪಿಂಗ್ಸ್ ಮಾಡ್ತಾ ಇರೋದು. ನನಗಂತೂ ತುಂಬ ಅಂದರೆ ತುಂಬ ತುಂಬ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಕ್ಕಿದೆ. ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಳಿ ಹಾಗೂ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಹೇಗಾಗಿದೆ ರಿಸಲ್ಟ್ ಅಂತ. I will be waiting for your beautiful and supporting comments ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. You all take care, love you all, take care, bye.